ಹಾಯ್, ನಮಸ್ಕಾರ ಸಿರ್ಸಿ, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮೀ ಪೂಜೆಗೆ ಸ್ವೀಟ್ಸ್ ಖಾರ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಇವತ್ತೇ ವಿಸಿಟ್ ಮಾಡಿ ನಮ್ಮ ಸಿರ್ಸಿಯ ಬಿಗ್ ಸ್ವೀಟ್ಸ್ ಅನ್ನ. ಇಲ್ಲಿ ನಿಮಗೆ Deepavali offer ಅಂತ 10% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಈ ಬೇಕರಿ ಇರೋದು ನಮ್ಮ ಸಿರ್ಸಿಯ ಮಾರ್ಕೆಟ್ ರೋಡ್ ಅಲ್ಲಿ, ನವಲ್ಗುಂದ ಬಿಲ್ಡಿಂಗು, ಗಣೇಶ್ ಮಂಟಪ ಅಪೋಸಿಟ್ ಸೈಡ್. ಇಲ್ಲಿ ನಿಮಗೆ ಶುದ್ಧವಾದ ತುಪ್ಪದಿಂದ ಮಾಡಿರೋ ಸ್ವೀಟ್ಸ್ ಸಿಗುತ್ತೆ. ಹಾಗೆ ಡ್ರೈ ಫ್ರೂಟ್ಸ್, ಸೇವರೀಸ್ ಮತ್ತೆ ಒಳ್ಳೆ ಕಂಪನಿಯ ಐಸ್ ಕ್ರೀಮ್ ಮತ್ತೆ ಕೋಲ್ಡ್ ಡ್ರಿಂಕ್ಸ್ ಕೂಡ ಸಿಗುತ್ತೆ. 80% ಸ್ವೀಟ್ಸ್ ಎಲ್ಲ ಇಲ್ಲೇ ರೆಡಿ ಆಗುತ್ತೆ. ಸನ್ಫ್ಲವರ್, ಕೊಬ್ಬರಿ ಎಣ್ಣೆ, ತುಪ್ಪನೆಲ್ಲ ಯೂಸ್ ಮಾಡಿ ತಾಜಾ ತಾಜಾ ರೆಡಿ ಮಾಡ್ಕೊಡ್ತಾರೆ. ಇನ್ನು ಸ್ವೀಟ್ಸ್ ಅಲ್ಲಿ ಹೇಳ್ಬೇಕಂದ್ರೆ ರಸಮಲೈ, ಚಂಪಾಕಲಿ, ಆಮೇಲೆ ಜಾಮೂನ್ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಚಾಟ್ಸ್ ಅಲ್ಲಿ ಸ್ಪೆಷಲ್ ಅಂದ್ರೆ ಕಾರ್ನ್ ಸಮೋಸ. ದೀಪಾವಳಿ ಹೊರತುಪಡಿಸಿ ಇಲ್ಲಿ ಸಮೋಸ, ಮದ್ದೂರ್ ವಡ, ಕಾಂದ, ಪಪ್ಸು ಎಲ್ಲವೂ ಸಿಗುತ್ತೆ. ಇಲ್ಲಿ ಬಂದಾಗ ಕಾರ್ನ್ ಸಮೋಸ ಟೇಸ್ಟ್ ಮಾಡೋದನ್ನ ಮರಿಬೇಡಿ, ಪಾಪ್ಯುಲರ್ ಅಂತ ಇಲ್ಲಿ. ಹಾಗೆ ಇನ್ನೊಂದು ಸ್ಪೆಷಲ್ ಅಂದ್ರೆ ನಮ್ಮ ಮಲ್ನಾಡ ಸ್ಪೆಷಲ್ ತೊಡ್ದೇವು ಕೂಡ ಸಿಗುತ್ತೆ. ಹಾಗೆ ಜೇನುತುಪ್ಪ ಕೂಡ ಸಿಗುತ್ತೆ ಫ್ರೆಶ್ ಆಗಿರೋದು. ಮತ್ತೆ ಜೇನ್ ಪೆಟ್ಟಿಗೆನ ಕೂಡ ರೆಡಿ ಮಾಡ್ಕೊಡ್ತಾರಂತೆ ಇಂಟ್ರೆಸ್ಟ್ ಇದ್ದವರಿಗೆ. ಹಾಗೆ ಯಾವುದೇ ರೀತಿಯ ಶುಭ ಸಮಾರಂಭಗಳಿಗೆ, ಪಾರ್ಟಿಗಳಿಗೆಲ್ಲ ಇಲ್ಲಿ ಸ್ವೀಟ್ಸು, ಖಾರನೆಲ್ಲ ಆರ್ಡರ್ ಕೊಟ್ಟು ಮಾಡಿಸ್ಕೋಬಹುದಂತೆ. ಇವಾಗ ಸದ್ಯಕ್ಕೆ Deepavali offer ಅಂತ 10% ಡಿಸ್ಕೌಂಟ್ ನಡೀತಾ ಇದೆ. ನೀವು ಕೂಡ ವಿಸಿಟ್ ಮಾಡಿ. ಹಾಗೆ ಒಮ್ಮೆ ಇಲ್ಲಿಯ ಚಾಟ್ಸ್ ಅನ್ನ ಕೂಡ ಟೇಸ್ಟ್ ಮಾಡಿ. Thank you, thank you for watching. Bye bye.